ಆಹೋ ತಂಗಿ,
ಎನ್ನ ಪತಿಯ ಸೆರೆಯನ್ನು ಹೇತಕ್ಕಾಗಿ ಪಡೆದಿರುವೆ ಅಣ್ಣಯ್ಯ?
ನಿನ್ನ ಪತಿ ಮಾಡಿದ ಅಪರಾಧ ಎಷ್ಟೊಂದು ಹೇಳ ನಮ್ಮ ತಂಗಿ.
ಅಣ್ಣಯ್ಯ
ಆಹೋ ತಂಗಿ, ಅದೇನು ಚೆನ್ನಾಗಿ ಹೇಳು.
ಹೇಳುವಿನ ಕೇಳು. ಚಿತ್ರಸೇನನೇ ನಿನಗೆ ವಂದನೆ, ಚಿತ್ರಸೇನನೇ ನಿನಗೆ ವಂದನೆ, ಎನ್ನ ಪತಿಯ ತಪ್ಪು ಏನೋ ತಿಳಿಸು ಬೇಗನೆ, ತಿಳಿಸು ಬೇಗನೆ ನೀನು ಯಕ್ಷರಾಜನೇ. ಚಿತ್ರಸೇನನೇ ಆ ನಿನಗೆ ವಂದನೆ. ಎನ್ನಾಯ ಪತಿಯ ಸೆರೆಯ ಬಿಡು ಎಂದು ಬೇಡವೆ ನಾನು. ಎನ್ನಾಯ ಪತಿಯ ಸೆರೆಯ ಬಿಡು ಎನ್ನ ಪತಿಯ ತಪ್ಪೇನು ಮನ್ನಿಸೆಂದು ಬೇಡುವೆನು, ಮನ್ನಿಸೆಂದು ಬೇಡುವೆ ನಾನು ಪತಿಯ ಪ್ರಾಣ ಉಳಿಸೆನ್ನ ಚಿತ್ರ ನಿನಗೆ ವಂದನೆ. ಆಹೋ ಅಣ್ಣಯ್ಯ,
ಆಹೋ ಭಾನುಮತಿ,
ಎನ್ನ ಪತಿಯ ಮಾಡಿದ ಅಪರಾಧವನ್ನು ಮನ್ನಿಸಿ ಎನ್ನ ಪತಿಯ ಸೆರೆಯನ್ನು ಬಿಡೋ ಅಣ್ಣ, ಬರುವುದು ನಿನಗೆ ಪುಣ್ಯ.
ಅಮ್ಮ ಭಾನುಮತಿ, ಕಿನ್ನಳಾಗಿ ದೈವಗಳಿಂದ ಸೆರೆಗೊಡ್ಡಿ ಕೌರವನ ಸೆರೆ ಮುಡಿ ಅಂತ ಬೇಡಿಕೊಳ್ಳೋ ನೀನು ಸಹಜ. ಆದರೆ ನಿನ್ನ ಪತಿ ಮಾಡಿದ ಅಪರಾಧಕ್ಕೆ ತಾತ್ಕಾಲಿಕ ಮಾತ್ರ ಬಿಡುವುದು ಸಾಧ್ಯವಲ್ಲ. ಕುರುಪತಿಯ ಕತೆ ಹೇಳೋದ ಬಾಲಮತೆ ಕೃತ ಎಲ್ಲ ಮ್ಯಾತಕ್ಕೆ ಸೆರೆ ಒಡ್ಡಿ
ಅಣ್ಣಯ್ಯ,
ಆಹೋ ಭಾನುಮತಿ,
ನರ ಮನುಷ್ಯರ ದೇವತಾರ ದೇವ,
ಭಾನುಮತಿ ಚೆನ್ನಾಗಿ ಹೇಳು ಭಾನುಮತಿ.
ನರ ಮನುಷ್ಯರ ದೇವತರೇವ ಎನ್ನ ಪತಿಯ ತಪ್ಪೇನೋ ಮೊನ್ನೆ ಚೆಂದ ಬೇಡವೆನೋ, ಮೊನ್ನೆ ಚೆಂದ ಬೇಡವೆ ನಾನು ಪತಿಯ ಸೆರೆಯ ಬಿಡ ಇಲ್ಲ. ಚಿತ್ರಸೇನನೇ ನಿನಗೆ ವಂದನೆ. ಅಹೋ ಅಣ್ಣಯ್ಯ, ನಾವು ನರ ಮನುಷ್ಯರು, ನೀವು ದೇವತರು, ನಾವು ನಿಮಗೆ ಹೀಡಾಗುವುದು.
ಆಹೋ ಭಾನುಮತಿ, ಹಾ ಹಾ
ನಮ್ಮನ್ನು ಮಕ್ಕಳೆಂದು ಭಾವಿಸಿ ಎನ್ನ ಪತಿಯ ಸೆರೆಯನ್ನು ಬಿಡು ಅಣ್ಣ, ಬಿಡಿಸು ಎನ್ನ ಪತಿಯ ಪ್ರಾಣವನ್ನು.
ಅಮ್ಮ ಭಾನುಮತಿ, ನಿನ್ನ ಗಂಡನ ಬಿಡುವ ಅಧಿಕಾರ ನನ್ನದಲ್ಲ, ನೀನು ಎನ್ನ ಕೇಳುವುದು ತರವಲ್ಲ. ನಿನ್ನ ಗಂಡನ ಬಿಟ್ಟರೆ ಈತನಿಗೆ ಮಾಡುವ ಶಿಕ್ಷೆಯು ದೇವೇಂದ್ರನ ನನಗೆ ಮಾಡುವರು. ಆದ್ದರಿಂದ ಇವನನ್ನು ಬಿಡಲಾರ. ಅಮ್ಮ ಮಗಳೇ, ನಿನಗೆ ಯಾತಕ್ಕೆ ರಗಳೆ?
ಅಣ್ಣಯ್ಯ,
ಆಹೋ ಭಾನುಮತಿ,
ಬೇಡುವೆ ಪತಿಯ ಭಿಕ್ಷೆ ನಿನ್ನಲ್ಲಿ ನಾನು.
ಭೀಮಾರ್ಜುನ ಆಗಿರ್ಬೇಕು, ಭೀಮಾರ್ಜುನ ಭೀಮಾರ್ಜುನ ಆಗಿರ್ಬೇಕು.
ಬೇಡುವೆ ಪತಿಯ ಭಿಕ್ಷೆ ನಿನ್ನಲ್ಲಿ ನಾನು, ನನ್ನ ಮಾಂಗಲ್ಯವನ್ನು ಉಳಿಸು ಎಂದು ಬೇಡುವೆನು, ಉಳಿಸು ಎಂದು ಬೇಡುವೆ ನಾನು, ಪತಿಯ ಪ್ರಾಣ ಉಳಿಸೆಂದ ಚಿತ್ರಸೇನನೇ ನಿನಗೆ ವಂದನೆ. ಅಹೋ ಅಣ್ಣಯ್ಯ, ನನಗೆ ಮೋಸವನ್ನು ಮಾಡಬೇಡ, ನನಗೆ ಪತಿ ಭಿಕ್ಷೆಯನ್ನು ನೀಡು, ಎನ್ನ ಮುತ್ತೈದತನವನ್ನು ಉಳಿಸು, ಎನ್ನನ್ನು ರಕ್ಷಿಸೇ ಯಕ್ಷರಾಜನೇ.
ಆಹೋ ಭಾನುಮತಿ, ಹಾ ಹಾ ಅಮ್ಮ ಭಾನುಮತಿ, ನೀನು ಹೇಳುವ ನ್ಯಾಯ ತುಳಿತವಾದುವೆ ಸರಿ, ಆದರೆ ನಾನೇನು ಮಾಡಲೆ? ನಿನ್ನ ಪತಿಯ ಬಿಡುವ ಅಧಿಕಾರ ನನ್ನದಲ್ಲ. ನಿನ್ನ ಗಂಡನೇ ಬಂದು ದೋಷ ಬಳಸಿಕೊಳ್ಳಲ್ಲ. ಯೇಸು ಶಕುನಿಯ ಮಾತು ಕೇಳಿ ಮೋಸದ ಜೂಜವನ್ನಾಡಿ ಪಾಂಡವರ ರಾಜ್ಯವನ್ನು ಅಪಹರಿಸಿ ದ್ರೌಪದಿ ವಸ್ತ್ರಾಪಹರಣ ಮಾಡುವ ಕಾಲದಲ್ಲಿ ಅಂತಹ ನೀತಿವತಿಯಾದ ನೀನು ಗುರು.
ಪತಿಗೆ ಲೇಸಲ್ಲವೆಂದು ಹೇಳದೆ ನಮ್ಮ ಯವನ ಮಾಳ ಮಾಡುವ ಕಾಲದಲ್ಲಿ ನೀನು ಎಲ್ಲಿಗೆ ಹೋಗಿದ್ದೆ? ಈಗಿದ್ದ ಬುದ್ಧಿಯು ನಮ್ಮ ನಮ್ಮ ಪಕ್ಕ ಕಾಲದಲ್ಲಿದ್ದರೆ ನೀನು ನನ್ನ ಬೇಡೋದಕ್ಕೆ ಬರ್ತಿದ್ದಿಲ್ಲ, ಆದರೆ ನನ್ನ ಗಡಲ ಬಿಡುದಿಲ್ಲ. ಅದು ಯಾತಕ್ಕೆಂದರೆ ತತ್ಪುರುಷನು ಪಾಪಾಗ್ನಿ ಪಾತ್ರನಾಗಿ ಹೇಳದೆ ಕೆಲಸ ಮಾಡಲಿಕ್ಕೆ ಶಕ್ತರಿಲ್ಲದೆ ನಿನ್ನ ಗಂಡನ ಬಿಡಬೇಕಾದರೆ ಈ ಶೇತಿಯ ಕಾರ್ತನಾದ ಶಚಿ ಭಕ್ತನಾದ ದೇವೇಂದ್ರನ ಹೋಗಿ ಕೇಳ್ಕೊ. ಇರುತ್ತ ಎನ್ನ ಮ್ಯಾತಕ್ಕೆ ಕಾಡ್ತಿ ಬಾಲಮತೆ, ಹೋಗು ದೇವೇಂದ್ರನ ಜಾಗೃತಿ.
ಭೀಮಾರ್ಜುನ ರೆಡಿಯಾಗಿ ಬರ್ಬೇಕು. ಭೀಮಾರ್ಜುನ, ಭೀಮಾರ್ಜುನ, ಭೀಮಾರ್ಜುನ. ಈ ಅಡ್ಡದಾಗಿದ್ರಿಗಿನ ಮಂದಿಗೆಲ್ಲ.